Hi fam, good morning, welcome back to our channel Shylu vlogs. So ಇವತ್ತು ನಾನು, ಮಮ್ಮಿ, ಬುಜ್ಜಿ ಮೂರು ಜನನು ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. I think ಅಲ್ಲಿಗೆ ಕ್ರಿಯೇಟರ್ಸ್ ಎಲ್ಲ ಬರ್ತಾರೆ ಅಂತ ಹೇಳ್ಬೋದು. ಏನಕ್ಕೆ ಹೋಗ್ತಾ ಇದ್ದೀನಿ, ಎಲ್ಲಿಗೆ ಹೋಗ್ತಾ ಇದ್ದೀನಿ ಆ್ಯಂಡ್ ಇದು ಯೂಸ್ಫುಲ್ ಆಗುತ್ತೆ ನಿಮಗೂ ಕೂಡ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಅದು ಮೈಸೂರಲ್ಲಿ ಇದ್ದೀರಾ ಅಂತ ಅಂದರೆ ಆದಷ್ಟು ಬೇಗ ನೀವು ವಿಸಿಟ್ ಮಾಡಲೇಬೇಕು. ಸೊ ಬನ್ನಿ ಹೋಗೋಣ ಇವಾಗ. ನಾನಂತೂ ಎಕ್ಸೈಟಿಂಗ್ ಆಗಿ ವೆಯ್ಟ್ ಮಾಡ್ತಾ ಇದ್ದೀನಿ. ನೀವು ಮಮ್ಮಿ?
ನಾನು ಫುಲ್ ಎಕ್ಸೈಟಿಂಗ್.
ನಮ್ಮ ಮಮ್ಮಿ ಫುಲ್ ಎಕ್ಸೈಟ್ಮೆಂಟಲ್ಲಿದ್ದಾರೆ.
ಅದಕ್ಕೆ ಹೇಳಿ ನನಗೆ ಲಾಭ, ಅದಕ್ಕೆ ಅವಳಿಗೆಲ್ಲ.
<laughs> ಸೊ ಹೋಗೋಣ.
ಇವತ್ತು ಫುಲ್ಲು ಖಾಲಿ ಮಾಡಿಸ್ತೀನಿ.
ಓಕೆ, ಡನ್, ಹೋಗೋಣ ಬನ್ನಿ.
ಎಸ್.
ನನ್ನ ಮೂಗ್ಮಟ್ ಮುರಿದೋಯ್ತು ಫ್ರೆಂಡ್ಸ್, ಪುಟಾಣಿ ತಗೊಂಡಿದ್ದೀನಿ.
ಹೊಸ ತಗೊಂಡವಳೆ, ಚೆನ್ನಾಗಿದೆ.
ಹೋಗೋಣ. ಲೈಟ್ ಮೇಕಪ್ ಮಾಡಿದ್ದೀನಿ. ನಮ್ಮ ಮಮ್ಮಿ ಲೈಟ್ ವೈಟ್ ಮೇಕಪ್ ಮಾಡಿದ್ದಾರೆ, ಫೇರ್ ಅಂಡ್ ಲವ್ಲಿ ಹಾಕೊಂಡು.
ಸುಂದ್ರಿ.
ಬನ್ನಿ ಹೋಗೋಣ.
ಹ್ಞೂ.
ಡನ್.
ನಾವು ಎಲ್ಲಿಗಪ್ಪ ಬಂದಿದ್ದೀವಿ ಅಂತಂದರೆ ರಾಯಲ್ ಕನ್ವೆನ್ಷನ್ ಹಾಲ್, ಬನ್ನಿ ಮಂಟಪ ಹತ್ರನೇ ಇರೋದು. ಸೊ ಇವಾಗ ಅಲ್ಲಿ ಬ್ರ್ಯಾಂಡೆಡ್ ಬಟ್ಟೆಗಳ ಸೇಲ್ ನಡೀತಾ ಇದೆ. ಬ್ರ್ಯಾಂಡೆಡ್ ಕ್ಲಾತ್ಸ್ ಆಗಿರ್ಬೋದು, ಮೆನ್ಸ್, ವುಮೆನ್, ಹಾಗೆ ಕಿಡ್ಸ್ಗಾಗಿರ್ಬೋದು, ಆ್ಯಂಡ್ ಶೂಸ್, ಸ್ಲಿಪ್ಪರ್ಸ್, ಸ್ಯಾಂಡಲ್ಸ್, ಕಂಪ್ಲೀಟಾಗಿ ಎಲ್ಲ ಬ್ರ್ಯಾಂಡ್ಗಳ ಬಟ್ಟೆಗಳು ಇಲ್ಲಿ ಸೇಲ್ಸ್ ನಡೀತಾ ಇದೆ. And sixty to eighty percent offers ನಡೀತಾ ಇದೆ ಅಂತ ಹೇಳ್ಬೋದು. ಹೋಗಿ ಹೋಗಿದ್ರೆ ಓಕೆ, ವೆಲ್ ಆ್ಯಂಡ್ ಗುಡ್. ಇಲ್ಲ ನೀವೇನಾದರೂ ಶಾಪಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇಲ್ಲಿ ವಿಸಿಟ್ ಮಾಡಿ.
ಸೊ ಬಂದ್ವಿ ಆ್ಯಂಡ್ ನೋಡ್ಬೋದು ರಾಶಿನೇ ಇದೆ, ಬಟ್ಟೆಗಳ ರಾಶಿನೇ ಇದೆ ಅಂತ ಹೇಳ್ಬೋದು. ಸೊ ನಾನು ತೋರಿಸ್ತೀನಿ, ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಕಂಪ್ಲೀಟ್ ಆಗಿ ಬಂದಿರುತ್ತೆ. ಆ್ಯಂಡ್ ಯಾರ್ಯಾರು ಬಂದಿದ್ದಾರೆ ಅನ್ನೋದನ್ನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ ನೋಡೋಣ ಏನೇನೆಲ್ಲ ಇದೆ ಇಲ್ಲಿ ಅಂತ ಅಂದ್ಬಿಟ್ಟು.
ಹಾಂ.
ಮಮ್ಮಿ ನೋಡ್ತಾ ಇದ್ದಾರೆ ಯಾವ್ದನ್ನ ತಗೊಳ್ಳಪ್ಪ ಅಂತ.
ಏನು ಬುಜ್ಜಿಮ್ಮ? ಹಾಂ.
ಹಾಗೆ ಇಲ್ಲಿ ಎಲ್ಲ ಮೆನ್ಸ್ ವೇರ್, ಕಿಡ್ಸ್ ವೇರ್, ಗರ್ಲ್ಸ್ಗೆ ವೆಸ್ಟರ್ನ್ ಟಾಪ್ಸ್ ಆಗಿರ್ಬೋದು, ಕುರ್ತಿ, ಸ್ಯಾರಿ ಎಲ್ಲ ಕೂಡ ತುಂಬಾ ಕಮ್ಮಿ ಪ್ರೈಸ್ಗಿತ್ತು. ಬಟ್ ಎಲ್ಲ ಮಿಕ್ಸ್ ಆಗಿತ್ತು. ಸರ್ಚ್ ಮಾಡಿ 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 ತೊಗೋಬೇಕಿತ್ತು. ನಾನು ಯಾರೆಲ್ಲ ಬಂದಿದ್ದಾರೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ನಾನು ಇದೇ ಪ್ರಮೋಷನ್ಗೆ ಹೋಗಿದ್ದು ಇಲ್ಲಿಗೆ. ಸೊ ಇಲ್ಲಿ ಪುಮಾ ಶೂಸ್ ಎಲ್ಲ ಒಂದು ತುಂಬಾ ಕಮ್ಮಿ ಪ್ರೈಸ್ಗೆ ಥೌಸಂಡ್ ಫೈವ್ ಹಂಡ್ರೆಡ್ಗೆಲ್ಲ ಸಿಗ್ತಾಯಿತ್ತು. ಆ್ಯಂಡ್ ವೆರೈಟಿ ಆಫ್ ಕಲೆಕ್ಷನ್ಸ್ ಇತ್ತು ಅಂತ ಹೇಳ್ಬೋದು. ಸೊ ನಾನು ಹಾಗೆ ನಿಮಗೂ ತೋರಿಸೋಣ, ಮೈಸೂರಲ್ಲಿ ಯಾರಿದ್ದೀರಾ, ಅವ್ರ ಅಕ್ಕಪಕ್ಕ ಯಾರಿದ್ದೀರಾ, ಹೋಗಿ ವಿಸಿಟ್ ಮಾಡಿ. ಆ್ಯಂಡ್ ಸ್ಯಾಂಡಲ್ ಅಂತೂ ಅಲ್ಟಿಮೇಟ್ ಕಲೆಕ್ಷನ್ಸ್ ಇತ್ತು. ಜಸ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆಲ್ಲ ಸ್ಯಾಂಡಲ್ ಸಿಗ್ತಾಯಿತ್ತು ಗರ್ಲ್ಸ್ಗೆ, ತುಂಬಾ ಚೆನ್ನಾಗಿತ್ತು. ಸೊ ಹಾಗೆ ಕ್ವಿಕ್ಕಾಗಿ ಒಂದು ವಿಡಿಯೋ ಮಾಡಿಕೊಂಡೆ, ಯೂಟ್ಯೂಬ್ಗೆ ಅಂತ ಕೂಡ ಸಪ್ರೇಟ್ ವೀಡಿಯೋಸ್ನ ಮಾಡಿಕೊಂಡೆ ನಾನು. ಶೂ ಕಲೆಕ್ಷನ್ಸ್ ಆಗಿರ್ಬೋದು, ಗರ್ಲ್ಸ್ ಬ್ಯಾಗ್ಸ್ ಆಗಿರ್ಬೋದು, ನೆಕ್ಸ್ಟ್ ಬಂದು western tops, kurtis, jeans, leggings, jeggings ಎಲ್ಲ ಕೂಡ ಅವೈಲಬಲ್ ಇತ್ತು. ಸೊ ನಾನು ತೋರಿಸ್ತಾ ಇರ್ತೀನಿ, ನೀವು ಹಾಗೆ ನೋಡಿ. ಎಷ್ಟು ಚೆನ್ನಾಗಿರೋ ಚೆನ್ನಾಗಿರೋ ಸ್ಯಾಂಡಲ್ಸ್ ಇತ್ತು ಅಂತಂದರೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾನು ಮುಟ್ಟಿ ಕೂಡ ನೋಡಿದೆ, ಕ್ವಾಲಿಟಿ ವೈಸ್ ಕೂಡ ಸೂಪರ್ ಆಗಿತ್ತು ಅಂತ ಹೇಳ್ಬೋದು. It's really good. And ಇಲ್ಲಿ ಸೈಜಸ್ನ ನೋಡಿ ತೊಗೊಳ್ಳಿ. ನಾವು ಸುಮ್ಮನೆ ಓಕೆ ಇದಾಗುತ್ತೆ ಅಂತ ಅಂದರೆ ಆಗಲ್ಲ, ಸೈಜಸ್ ಎಲ್ಲ ವೇರಿಯೇಷನ್ಸ್ ಇರುತ್ತೆ. ಸೊ ನಾನು ಕೂಡ ಒಂದು ಶೂಸ್ ತೊಗೋಬೇಕಂತ ನೋಡಿದೆ, ಬಟ್ ಅದು ನನ್ನ ಸೈಜಲ್ಲಿ ಇರಲಿಲ್ಲ. ಆ್ಯಂಡ್ ಕಿಡ್ಸ್ ವೇರ್ ಬಗ್ಗೆ ಬಂದ್ವಿ ಅಂತಂದರೆ ಅಲ್ಟಿಮೇಟ್ ಇತ್ತು ಅಂತ ಹೇಳ್ಬೋದು. ಕಿಡ್ಸ್ಗೆ ಬಂದು ಗರ್ಲ್ ಬೇಬಿಗೂ ಸಪ್ರೇಟ್ ಇರ್ತಾ ಇತ್ತು. ಆ್ಯಂಡ್ ಪ್ಯಾಂಟ್, ಶಾರ್ಟ್ಸ್ ಎಲ್ಲ ಕೂಡ ಅವೈಲಬಲ್ ಇತ್ತು. ಚೆನ್ನಾಗಿತ್ತು ಒಂಥರ, ಕ್ವಾಲಿಟಿ ತುಂಬಾ ಚೆನ್ನಾಗಿತ್ತು. ಒಂದಷ್ಟು ಕ್ವಾಲಿಟಿ ನೋಡಿ ಚೆಕ್ ಮಾಡಿ ತಗೊಳ್ಳಿ ಇಷ್ಟ ಆದರೆ, ಅದು ಒಂದು ಹೇಳಬಲ್ಲೆ. ಮತ್ತು ಕುರ್ತೀಸಲ್ಲೂ ಕೂಡ ಏನು ಒಂದು ರಾಶಿ ಕುರ್ತೀಸ್ ಇಲ್ಲೇ ಬೆಳೆಸ್ಬಿಟ್ಟಿದ್ರು. ಬಟ್ ಸರ್ಚ್ ಮಾಡಿ ಮಾಡಿ ಅದನ್ನು ತೆಗೆಯೋ ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಕಷ್ಟಪ್ಪ. ನಮ್ಮ ಮಮ್ಮಿ ಅದು ಇದು ಅದು ಇದು ಅಂತ ನಾನು ವೀಡಿಯೋ ಮಾಡ್ತಾ ಇದ್ನಲ್ಲ, ಪ್ರಮೋಷನ್ ವೀಡಿಯೋ. ಸೊ ಹಾಗಾಗಿ ಅವರು ತೋರಿಸ್ತಾ ಇದ್ದಾರೆ. ಚೆನ್ನಾಗಿತ್ತು ಕ್ವಾಲಿಟಿ, ಕುರ್ತೀಸು ಚೆನ್ನಾಗಿತ್ತು ಆ್ಯಂಡ್ ಕಿಡ್ಸ್ ವೇರಲ್ಲೂ ಚೆನ್ನಾಗಿತ್ತು. ಆ್ಯಂಡ್ ಸ್ಯಾರೀಸ್ ಕೂಡ ಅವೈಲಬಲ್ ಇತ್ತು ಇಲ್ಲಿ. ಸೊ ರಾಶಿನೇ ಇತ್ತು ಅಂತ ಹೇಳ್ಬೋದು ಸ್ಯಾರೀಸ್ ಎಲ್ಲ. ಅದನ್ನು ಕೂಡ ಕ್ಲಿಪ್ಪಿಂಗ್ ತೊಗೊಂಡೆ. ಮತ್ತು ಮೆನ್ಸ್ ವೇರ್ ಬಂದು ಜೀನ್ಸ್ ಕೂಡ ಅವೈಲಬಲ್ ಇತ್ತು. ಸೊ ಒಂದೊಂದು ಒಂದೊಂದು ಥರ ಶರ್ಟ್ಸ್ ಆಗಿರ್ಬೋದು, ಜೀನ್ಸ್ ಎಲ್ಲ ಕೂಡ. ಮತ್ತು ಸ್ಟ್ರೈಟ್ನರ್ ಕೂಡ ಅವೈಲಬಲ್ ಇತ್ತು. ಪಾಕೆಟ್ ಪರ್ಸ್ ಆಗಿರ್ಬೋದು, ಸ್ಟ್ರೈಟ್ನರ್ಸ್ ಎಲ್ಲ ಕೂಡ ಅವೈಲಬಲ್ ಇತ್ತು. ಸೊ ನಾನು ಜಸ್ಟ್ ಕ್ವಿಕ್ಕಾಗಿ ನಿಮಗೆ ತೋರಿಸಿದ್ದೀನಿ. ಆ್ಯಂಡ್ ಬಾಯ್ಸ್ಗೆ ಬಂದು ಹುಡೀಸ್ ತುಂಬಾ ಕಲೆಕ್ಷನ್ಸ್ಗಳಿತ್ತು ಅಂತ ಹೇಳ್ಬೋದು. ನನ್ನ ಸೈಜ್ ಇದ್ದರೆ ನಾನು ತಗೋಬೋದಿತ್ತು, ಬಟ್ ತಗೊಳ್ಳಿಲ್ಲ ನಾನು. ಚೆನ್ನಾಗಿತ್ತು ಒಂಥರ, ಇದೊಂದೇ ಕಲರು ಏನೋ ಒಂಥರ ಲೈಕ್ ಆಗಿದ್ದು. ಸೊ ಇದೆಲ್ಲ ಪ್ರಮೋಷನ್ ಮುಗಿಸಿ ನಾನು ಯಾರ್ಯಾರು ಬಂದಿದ್ರು ಅಂತ ತೋರಿಸ್ತೀನಿ ನಿಮಗೆ. ನಾನು ಇನ್ಸ್ಟಾಗ್ರಾಮ್ಗೆ ಅಂತ ಮಾಡಿದ ಪ್ರಮೋಷನ್ ವೀಡಿಯೋನ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ಝೂಮ್ ಮಾಡಿದ್ರೆ ಫುಲ್ಲು ಹತ್ತಿರದಿಂದ ಕಾಣಿಸ್ತೀನಿ ನಾನು, ಬಟ್ ಅಲ್ಲಿ ಏನು ತೋರಿಸ್ತಾ ಇದ್ದೀನಿ ಅನ್ನೋದನ್ನೇ ಕಾಣಿಸಲ್ಲ, ಹಾಗಾಗಿ ತುಂಬ ದೂರದಿಂದಲೇ ತೋರಿಸ್ತಾ ಇದ್ದೀನಿ.
ಶೂಸ್ ಇದೆಯಲ್ಲ, ಪೂಮಾ ಶೂಸ್ ಎಲ್ಲ ಲೈಕ್ ತೌಸಂಡ್ ಫೈವ್ ಹಂಡ್ರೆಡ್ ಆ ಥರ. ಮಾತಾಡಲಿ ಫಸ್ಟ್ ಟೈಮ್ ಏನಾಗಿ ಪ್ರಿಪೇರ್ ಆಗೋಣ.
ಏನಾದ್ರೂ ಮಾತಾಡಿ,
ನೀವೇನು ಏನಾದ್ರು ಮಾತಾಡಿ ಮಾತಾಡಿ ಅಂದ್ರೆ
ಇನ್ ನ್ಯಾಚುರಲ್ ಆಗಿರ್ಬೇಕಲ್ವಾ?
ಆ ನ್ಯಾಚುರಲ್ ಆಗಿ ಸ್ವಲ್ಪ ಪ್ರಿಪೇರ್ ಆಗಿ ನ್ಯಾಚುರಲ್ ಫ್ರೆಂಡ್ ಅಂತ ಹೇಳ್ಬಿಡಮ್ಮ.
ಅದು ಇದೆಲ್ಲ ಹಾಕ್ತೀನಿ ನಾನು.
ಅಕ್ಕ, ಏ ಅಕ್ಕ ಅಕ್ಕ ಒಂದ್ ನಿಮಿಷ ಆಫ್ ಮಾಡಿ ಅಕ್ಕ, ನಾನು ಈಗ ಈಗ ಸ್ಟಾರ್ಟ್ ಮಾಡೋಣ.
ಗೊತ್ತು, ಚೈತ್ರ ಮನೀಷಾ ಎಲ್ರಿಗೂ ಗೊತ್ತು.
ನನ್ ಹೊಸದಾಗಿ welcome ಮಾಡಿ ನಿಮ್ಮ ಚಾನೆಲ್ಗೆ. ನಿಮ್
ಓಕೆ, ಇವಾಗ ಪ್ರಮೋಷನ್ಸ್ ಎಲ್ಲ ಆಯ್ತು. ಒಬ್ರನ್ನ ತೋರಿಸ್ತೀನಿ ನೋಡಿ, ಯಾರು ಅಂತ ಗೊತ್ತಿರುತ್ತೆ ನಿಮಗೆ. Chaitra Manish,
hi hello ಎಲ್ರಿಗೂ ನಮಸ್ಕಾರ. Welcome back to Shailu Suni YouTube channel.
Shailu vlogs. Thank you.
So first time ನಾವಿಬ್ರು ಮೀಟ್ ಮಾಡಿದ್ದು ತುಂಬಾನೇ ಖುಷಿ ಆಗಿದೆ.
ಹೌದು,
ಈ ಒಂದು ಪ್ರೊಮೋ ಈ ಒಂದು ಪ್ರೊಮೋ ವಿಡಿಯೋ ಇಂದ ನಾವಿಬ್ರು ಸಿಕ್ಕಿದ್ವಿ. Nice to meet you.
thank you. ಅಂದ್ರೆ ನಾನು ನೋಡ್ತಾ ಇದ್ದೆ ಅವ್ರನ್ನ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಫಾಲೋ ಮಾಡ್ತಾ ಇದ್ದೆ.
ನಾನು ನೋಡ್ತಿದ್ದೆ, ಬಟ್ ನಾನು ಫಾಲೋ ಮಾಡ್ತೀರಂತ ನನಗೆ ಗೊತ್ತಿರಲಿಲ್ಲ.
ಸೊ ಸಪೋರ್ಟ್ ಮಾಡಿ ಹೀಗೇನೆ. ವಿಡಿಯೋಸ್ ಎಲ್ಲ ನೋಡ್ತೀರಲ್ವಾ?
ಓ ಡೈಲಿ ನೋಡ್ತೀನಿ.
ನಾನು ನೋಡ್ತಾ ಇರ್ತೀನಿ.
ಸೊ ಸಪೋರ್ಟ್ ಮಾಡಿ, ಇವ್ರ ಚಾನೆಲ್ಗೂ ಸಪೋರ್ಟ್ ಮಾಡಿ, ನನ್ನ ಚಾನೆಲ್ಗೂ ಸಪೋರ್ಟ್ ಮಾಡಿ.
ಹೌದು, ಇನ್ಸ್ಟಾದಲ್ಲಿ ಇನ್ಸ್ಟಾ ನೇಮ್ ಹೇಳ್ಬಿಡಿ ನಿಮ್ದು.
ಸೊ ಈಗ ನೆಕ್ಸ್ಟ್ ಸಿಗ್ತಾ ಇರೋಣ. ಎಮ್ ಸಿ ಕನ್ನಡ ಬ್ಲಾಗ್ಸ್ ಅಂತ
ಯೂಟ್ಯೂಬ್ದು Insta
YouTube channel, Instagram Chaitra Manish ಅಂತಾನೆ ಇದೆ.
ಫಾಲೋ ಮಾಡಿ, ಸಪೋರ್ಟ್ ಮಾಡಿ. And thank you, ನನಗೆ ಖುಷಿ ಆಯಿತು ನಿಮ್ಮನ್ನ ಮೀಟ್ ಮಾಡಿ.
Thank you. ನನಗೂ ತುಂಬಾನೇ ಖುಷಿ ಆಯಿತು. ಇದೇ ರೀತಿ ಏನಾದರೂ ಒಂದು ಪ್ರಮೋಷನ್ ರೀಸನ್ ಏನಾದರೂ ನಾವಿಬ್ರು ಸಿಗ್ತಾ ಇರೋಣ ಮುಂದಕ್ಕೆ.
Sure sure, thank you.
Thank you. ಅಂದ್ರೆ ಕಟ್ ಮಾಡಿ ಪ್ಲೀಸ್.
ಓಕೆ, ಇಬ್ರು ಮಾತಾಡ್ಕೊಬಿಡಿ.
ಸೊ ಇವತ್ತು ಭೂಮಿಕಾ ಪ್ರಮೋದ್ ಅವ್ರನ್ನ ಮೀಟ್ ಮಾಡಿದೀನಿ ನಾನು, ತುಂಬಾ ಖುಷಿ ಆಗುತ್ತೆ. ಅನ್ಕೊಂಡಿರ್ಲಿಲ್ಲ.
ಇಲ್ಲ, ಎರಡನೇ ಸಲ ಇದು.
ಹೌದು ಹೌದು.
ಸೊ ಅನ್ಕೊಂಡಿರ್ಲಿಲ್ಲ ಇಲ್ಲಿಗೆ ಬರ್ತಾರೆ ಅಂತ ಭೂಮಿ.
ನಂಗೆ ಚೈತ್ರ ಅವ್ರು ಹೇಳಿದ್ರು ಬರ್ತಾ ಇದ್ದಾರೆ ಅಂತ.
ಹೌದಾ? ಸೊ ಖುಷಿ ಆಯ್ತು, ಖುಷಿ ಆಯ್ತಾ ಭೂಮಿ?
ಖುಷಿ ಆಯ್ತು.
ಪ್ರಮೋಷನ್ ಒಟ್ಟಿಗೆ ಸಿಕ್ಕಿದೀವಿ.
ಹಿಂಗೆ ಸಿಗ್ತಾ ಇರೋಣ ಎಲ್ಲ
ಹಾ,
ಅಲ್ಲ, ಮೈಸೂರಲ್ಲೇ ಇದ್ಕೊಂಡು ಒಂದ್ಸರಿ ಮೀಟ್ ಮಾಡಿಲ್ಲ.
ಪ್ರಮೋಷನ್ ಎಲ್ಲ.
ಬನ್ನಿ ಭೂಮಿ ಮನೆಗೆ, ಅಪ್ಪು ಕರ್ಕೊಂಡು
ಏನೊಂದು ಒಂದು ನಾಲ್ಕೈದು ಕಿಲೋಮೀಟ್ರ್ ದೂರದಲ್ಲಿದ್ದೀವಿ ನಾವು.
ಇಲ್ಲ, ನಾನು ಅದೇ ರೋಡಲ್ಲಿ ಓಡಾಡ್ತಾ ಇರ್ತೀವಿ.
ದಟ್ಟಗಳ್ಳಿ ನಾವು.
ಆ್ಯಂಡ್ ನಾನು, ಭೂಮಿ, ಮಮ್ಮಿ, ಅಣ್ಣ ಎಲ್ಲರೂ, ಬುಜ್ಜಿ ಎಲ್ಲರೂ ಇಲ್ಲೇ ಪಕ್ಕದಲ್ಲೇ ಒಂದು ಸ್ಟ್ರೀಟ್ ಶಾಪ್ ಥರ ಇತ್ತು, ಅಲ್ಲಿಗೆ ಹೋದ್ವಿ. ಅಂದರೆ ಭೂಮಿ ಅಂತೂ ಬುಜ್ಜಿ ಏನೇನು ಕೇಳ್ತಾನೆ ಎಲ್ಲನೂ ತಗೊಳ್ತಾ ಇದ್ರು. ಅವ್ನ ಮಕ್ಕಳು ಹೆಂಗೆ ಹೆಂಗೆ ಕೇಳ್ತವೆ ಹಂಗಂಗೆ ಕುಣಿತಾ ಇದ್ರು ಅಂತ ಹೇಳ್ಬೋದು. ಅವ್ನು ಫಸ್ಟು ಐಸ್ ಕ್ರೀಮ್ ತೆಗ್ಸ್ಕೊಂಡ, ಜ್ಯೂಸ್ ತೆಗ್ಸ್ಕೊಂಡ, ವೆಜ್ ಪಫ್ ತೆಗ್ ತೆಗೆಸ್ಕೊಂಡ. ಸಖತ್ ಟಾರ್ಚರ್ ಕೊಟ್ಬಿಟ್ಟಿದ್ದಾನೆ ಅವನು. ಹೊಸಬ್ರನ್ನ ನೋಡಿದ್ರೆ ಹೆಂಗೆ ಆಡ್ತಾನೋ ಹಾಗೇನೆ ಆಡ್ದ ಭೂಮಿ ಎಲ್ಲರನ್ನೂ ನೋಡಿ. But very good heart persons ಅಂತ ಹೇಳ್ಬೋದು ಅವರನ್ನು. ಆ್ಯಂಡ್ ಮೀಟ್ ಮಾಡಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. Because ನಾನು ಭೂಮಿ I think three ಇಯರ್ಸಿಂದ ಟಚಲ್ಲಿದ್ದೀವಿ. Just call R WhatsApp ಮೆಸೇಜಲ್ಲಿ ಅಷ್ಟೇನೆ. ಇವಾಗ ರೀಸೆಂಟಾಗಿ ಒಂದು ಟೂ ಟೈಮ್ಸ್ ಮೀಟ್ ಆಗಿದ್ದೀವಿ. ಲಾಸ್ಟ್ ಎಕ್ಸಿಬಿಷನಲ್ಲಿ one time and this time one time. ತುಂಬಾ ಖುಷಿ ಆಯಿತು.
ಸೊ ಎಸ್, ಮಾರ್ಕೆಟಿಂದ ಬಂದಮೇಲೆ ಸೊಪ್ಪು ಮತ್ತು ತೊಂಡೆಕಾಯಿ ಎಲ್ಲ ತಂದಿದ್ವಿ. ಅದನ್ನೆಲ್ಲ ಸೋರ್ಸಿಡ್ತಾ ಇದ್ದಾರೆ ಮಮ್ಮಿ. ಬಾಕ್ಸ್ಗೆ ಹಾಕಿ ಈ ಥರ ಕಂಟೈನರ್ನ ಇಟ್ಕೊಂಡಿದ್ದೀವಿ, ಅಂದರೆ ಸ್ಟೋರೇಜ್ ಬಾಕ್ಸ್ ಫ್ರಿಡ್ಜಲ್ಲಿ ಈ ಥರದ್ದು. ಕೊತ್ತಂಬರಿ ಸೊಪ್ಪೆಲ್ಲ ಸೋಸಿದ್ರು ನೋಡಿ, ವೇಸ್ಟೇಜ್ ಅಂತ ಎಷ್ಟೊಂದಿದೆ ಅಂತ. ಮೆಣಸಿನ್ಕಾಯಿ ಇದು ಹಿಂಗೆ ಇರಲಿ. ಇನ್ನು ಉಪ್ಪು ಸಾಂಬಾರಿಗೆ ಅಂತ ಸೊಪ್ಪು ತಂದಿದ್ವಿ, ಅದನ್ನು ಸೋಸಿ ಫ್ರಿಡ್ಜಲ್ಲಿ ಇಡೋಣ. ಹಾಗೆ ಒಂದು ಒಂದು ರಾಶಿ ಬಟ್ಟೆ ಇತ್ತು, ಅದನ್ನು ವಾಶ್ ಮಾಡಿ ಹಾಕಿದ್ದಾರೆ. ಇನ್ನು ಟೆನ್ ಮಿನಿಟ್ಸ್ ಇದೆ, ಇದು ಡ್ರೈ ಆಗಬೇಕು. ಡ್ರೈ ಆದಮೇಲೆ ನೈಟ್ ಆಗಿದೆ, ಇಲ್ಲೇ ಒಣಗಾಕ್ಬಿಟ್ರೆ ಮಾರ್ನಿಂಗ್ ಅಷ್ಟರಲ್ಲೆಲ್ಲ ಒಣಗುತ್ತೆ. ಮತ್ತು ಇಲ್ಲಿ ತೊಂಡೆಕಾಯಿನ ಬೇಯಿಸ್ಕೊಂಡಿದ್ದೆ. ಅಂದರೆ ಒಂದು ಮುಕ್ಕಾಲು ಭಾಗನೂ ಬೇಯಿಸ್ಕೊಳ್ಳಲ್ಲ ನಾನು, ಅರ್ಧ ಭಾಗದಷ್ಟು ಇಷ್ಟು ಬೆಂದಿದ್ರೆ ಸಾಕು ಇಷ್ಟು. ಸೊ ಚೆನ್ನಾಗಿರುತ್ತೆ ಹಂಗೆ ತಿನ್ನೋದಕ್ಕೂ. ಇದಕ್ಕೆ ಉಪ್ಪು ಮತ್ತು ಖಾರದ ಪುಡಿ ಏನಿರುತ್ತೆ ಅಲ್ವಾ, ಅದನ್ನ ಹಾಕಿ ಬೇಯಿಸ್ಕೊಳ್ಳೋದು. ಒಂದು ಅರ್ಧ ಭಾಗ ಬೆಂದಿದ ತಕ್ಷಣ ಇದನ್ನು ಸೋರಿಸಿ ಇಡ್ತೀನಿ. ಈಗ ಇದನ್ನು ಒಗ್ಗರಣೆ ಹಾಕೋಬೇಕು, ಸುಡ್ತಾ ಇದೆ. ಮತ್ತು ಇಲ್ಲಿ ಅದೇ ಬಸ್ ಸಾಂಬಾರು ಮಾಡ್ತಾ ಇದ್ದೆ, ಬಸ್ಕೊಂಡಿದ್ವಲ್ಲ ಅದಕ್ಕೆ ಖಾರ ಎಲ್ಲ ರುಬ್ಬಿ ಹಾಕಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಇದು ಸ್ವಲ್ಪ ತಿಕ್ ಕನ್ಸಿಸ್ಟೆನ್ಸಿ ಆದಮೇಲೆ ಚೇಂಜ್ ಮಾಡೋದು. ಮತ್ತು ಇಲ್ಲಿ ರೈಸ್ ಕೂಡ ಆಗಿದೆ. ಇಷ್ಟೇ ನೆನೆ ಮುದ್ದೆಯನ್ನು ಅಷ್ಟು ಚೆನ್ನಾಗಿರೋದಿಲ್ಲ ಇದಕ್ಕೆ, ಬಸ್ ಸಾಂಬಾರಿಗೆ ನಾವು ಮನೆ ಮಾಡೋದಿಲ್ಲ. ಇದಕ್ಕೆ ಕ ಪಲ್ಯ ಇರುತ್ತಲ್ವ, ಸಖತ್ ಕಾಂಬಿನೇಷನ್ ಅನ್ಸ್ಬೋದು. ನಾನು ಒಗ್ಗರಣೆ ಹಾಕ್ಬೇಕಾದ್ರೆ ತೋರಿಸ್ತೀನಿ. ಇವಾಗ ಸ್ವಲ್ಪ ಕೆಲಸ ಇದೆ ಆ್ಯಂಡ್ ಮೆಸ್ಸಿ ಕಿಚನ್ ಆಗಿದೆ, ಬನ್ನಿ ಕ್ಲೀನ್ ಮಾಡಿಬಿಡೋಣ. ಮತ್ತು ಇದು ಇಡ್ಲಿಗೆ ನಾಳೆ ನೆನೆಸಿದ್ದೆ, ನಾಳೆ ಇಡ್ಲಿ ಮಾಡೋದಕ್ಕೆ ಇವತ್ತಕ್ಕಿ ನೆನೆಸಿದ್ದೆ. ಸೊ ಅದನ್ನು ರುಬ್ಕೋತಾ ಇದ್ದೀನಿ. ಉದ್ದಿನಬೇಳೆ ಅನ್ನ ಎಲ್ಲ ರುಬ್ಬಬೇಕಲ್ಲ, ಅದನ್ನು ರುಬ್ಬಿ ಮತ್ತೆ ಸಿಗ್ತೀನಿ.
ಆ್ಯಂಡ್ ಇವಾಗ ಬೆಂಡೆಕಾಯಿ ಡ್ರೈ ಪಲ್ಯ ಮಾಡ್ತಾ ಇದ್ವಿ ಅಲ್ವಾ, ಅದೇನಿಲ್ಲ, ವೆರಿ ಸಿಂಪಲ್. ಎಣ್ಣೆ ಅದನ್ನು ನಾವು ಉಪ್ಪು ಮತ್ತು ಅರಿಶಿನ, ಸಾರಿ ಖಾರದ ಪುಡಿ ಹಾಕಿ ಕುಕ್ ಮಾಡ್ಕೊಂಡಿರ್ತೀವಲ್ವ ಒಂದು ಫಿಫ್ಟಿ ಪರ್ಸೆಂಟ್. ಅದಾದಮೇಲೆ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಕಂಪ್ಲೀಟ್ ಕಲರ್ ಚೇಂಜ್ ಆಗಲಿ, ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಚೇಂಜ್ ಆಗಬೇಕು. ಆಮೇಲೆ ಏನಿಲ್ಲ, ಇದು ಬಂದು ಕೊತ್ತಂಬರಿ ಸೊಪ್ಪು ಆಪ್ಷನಲ್, ನಿಮ್ಗೆ ಇಷ್ಟ ಆದರೆ ಹಾಕೊಳ್ಳಿ, ಇಲ್ಲ ಅಂತಂದರೆ ಬೇಡ. ಆ್ಯಂಡ್ ಡೈರೆಕ್ಟ್ ಏನು ಬೇಯಿಸಿಟ್ಕೊಂಡಿರ್ತೀರ ಅಲ್ವಾ ತೊಂಡೆಕಾಯಿ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಕಾಯಿ ತುರಿನ ನೀವು ತೊಂಡೆಕಾಯಿ ಹಾಕೋಕ್ಕೆ ಮುಂಚೆ ಬೇಕಾದರೂ ಹಾಕ್ಬೋದು, ಇಲ್ಲ ಹಾಕಾದ್ಮೇಲೆ ಬೇಕಾದರೂ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು ಅಷ್ಟೇ. ವೆರಿ ಸಿಂಪಲ್, ಕ್ವಿಕ್ಕಾಗಿ ಆಗುತ್ತೆ ಆ್ಯಂಡ್ ಟೇಸ್ಟಿಯಾಗಿರುತ್ತೆ. ಹೆಲ್ತಿ ಕೂಡ ತುಂಬಾ ಒಳ್ಳೆಯದು ತೊಂಡೆಕಾಯಿನ ತಿನ್ನೋದ್ರಿಂದ. ಅಲರ್ಜಿಕ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಸಾಲ್ವ್ ಆಗುತ್ತೆ. ಸೊ ನಮ್ಮನೇಲಿ ಜಾಸ್ತಿ ತಿನ್ನಲ್ಲ, ಅಪರೂಪಕ್ಕೆ ಅವಾಗ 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 ತಿಂತಾ ಇರ್ತೀವಿ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. Take care. Bye bye.